ಇದು ಗಂಗಾವತಿಯ ವಾರ್ಡ್ ಏಳರ ಗೋವಾ ಬೇಕರಿ ಹತ್ತಿರ ಇರುವ ಮಹಿಳೆಯರ ಸಾಮೂಹಿಕ ಶೌಚಾಲಯವನ್ನು ಉಪಯೋಗಿಸಲು ಯೋಗ್ಯವಾಗುವಂತೆ ಮನವಿ ಮಾಡಲಾಯಿತು. ಅದೇ ದುರ್ಗಮ್ಮ ಹಳ್ಳದಲ್ಲಿ ಬಿದ್ದು ಸಾವನ್ನಪ್ಪಿದ ಬಾಲಕನ ದೇಹವನ್ನು ಹುಡುಕುವ ಕೆಲಸ ತೀವ್ರವಾಗಿ ಮಾಡಬೇಕು, ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಬೇಕೆಂದು ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ಎಸ್ನ ಮುಖಂಡರಾದ ಮೈನುದ್ದೀನ್, ಎಐಡಿವೈಒ ಶರಣು ಪಾಟೀಲ್, ಸ್ಥಳೀಯರಾದ ಅನ್ವರ್, ಮಮ್ತಾಜ್ ಹುಸೇನ್ ಬಿ, ಸಾಬೀನಾ ಕೌಸರ್ ಬಿ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಗಳಿಲ್ಲ ಸರ್. ಮೇನಾಗಿ ಈ ಹೆಣ್ಮಕ್ಳ ಶೌಚಾಲಯ, ಈ ಶೌಚಾಲಯದಲ್ಲಿ ಯಾವುದೇ ವ್ಯವಸ್ಥೆ ಸರಿಯಾಗಿಲ್ಲ. ಇವತ್ತು ನಮ್ಮನೆ ಶೌಚಾಲಯ ಇದೆ ಸ್ವಾಮಿ, ಎಲ್ಲ ಎಮ್ ಎಲ್ ಎಗಳ ಶೌಚಾಲಯ ಚೆನ್ನಾಗಿದೆ. ಈ ಬಡ ಮಕ್ಕಳೆಲ್ಲ ಶೌಚಾಲಯ ಎಲ್ಲಿ ಹೋಗ್ಬೇಕು? ಈ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಬಯಲು ಶೌಚಾಲಯ ಮಾಡೋಕ್ಕೆ ರೋಡ್ನಲ್ಲಿ ಕುಂದಿರ್ಬೇಕಾ? ಹಾಂ, ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಇರಲಿ, ಎಂ ಪಿನೇ ಇರಲಿ, ಎಮ್ ಎಲ್ ಎ ಇರಲಿ, ಶಾಸಕ ಯಾರೇ ಇರಲಿ, ದಯವಿಟ್ಟು ಈ ಶೌಚಾಲಯ ಸರಿಪಡಿಸುವಷ್ಟು ಕ್ರಮ ತಗೋಬೇಕು. ಈ ಒಳ್ಳೆಯ ಒಂದು ಶೌಚಾಲಯ ಕಟ್ಸ್ಕೊಡ್ಬೇಕಂತ ನಮ್ಮ ವಿನಂತಿ. ಸ್ವಾಮಿ, ನಿಮ್ಮ ಕಡೆಯಿಂದ ನೀವು ಕೊಡ್ತಿಲ್ಲ ರೊಕ್ಕನ, ಸರ್ಕಾರದಿಂದ ತಂದು ಹಾಕಿ ನಿಮ್ಮ ಮನೆಯಿಂದ ಕೊಡಿ ಸ್ವಾಮಿ ಅಂತ ಕೇಳ್ತಾಯಿಲ್ಲ ನಾವು. ಆದಷ್ಟು ಬೇಗ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯಾಗಿ ಮನವಿ ಅಂದ್ಕೊಳ್ಳಿ, ಇಲ್ಲಾಂದರೆ ನಮ್ಗೆ ಹೋರಾಟ ಅಂದ್ಕೊಳ್ಳಿ. ಇದಕ್ಕೆ ಹೋರಾಟಕ್ಕೆ ಒಂದು ಮುಂದೆ ದಾರಿ ನೀವು ಮಾಡ್ಕೊಡ್ದಂಗೆ ಆಗ್ತೀರಾ. ಇದಕ್ಕೆ ನೀವು ಸರಿಪಡಿಸೋ ಜವಾಬ್ದಾರಿ ನಿಮ್ಮದು. ಆದಷ್ಟು ಗಡಾನೆ, ಆದಷ್ಟು ಬೇಗನೆ ಇದನ್ನು ಸರಿಪಡಿಸೋ ಜವಾಬ್ದಾರಿ ನಿಮ್ಮದು. ಇಲ್ಲ ಅನಾಹುತಕ್ಕೆ ಕಾರಣ ಆಗೋರು ನೀವೇ. ಇಷ್ಟು ನಾನು ಮಾತು ಮುಗಿಸ್ತೀನಿ.
ಈ ಸಮಸ್ಯೆ ನಮ್ಗೆ ಏನಾರು ಸರಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅದ ಕಾರಣ ನೀವೇ ಆಗ್ತೀರಿ. ನಾವು ಎಷ್ಟು ಸರಿ ಹೇಳಿದ್ರು ನೀವು ನಮ್ಮ ಮಾತು ಕೇ- ಇದು ಆಗ್ತಾ ಇಲ್ಲ ನಿಮ್ಗೆ.
ಆರು ತಿಂಗಳ ಆಗಿದೆ ಅವಾಗ್ಲೇ.
ಬ ಕೌನ್ಸಿಲರ್ ಬರ್ತಾರ, ಹೋಗ್ತಾರ, ಸರಿ ಮಾಡಿಸ್ತೀನಮ್ಮ ಅಂತಾರ. ಬ- ಅದು ಇನ್ನೂವರೆಗೆ ಆದ್ರೂ ಸರಿ ಆಗವಲ್ದು ಅದು. ದಯವಿಟ್ಟು ನಮ್ಗೆ ಈ ಶೌಚ ಶೌಚಾಲಯವನ್ನು ಸರಿ ಮಾಡ್ಕೊಡ್ರಿ.
ಒಂದ್ ವರ್ಷ ಆಗೈತ.
ಹಾ, ಒಂದ್ ವರ್ಷ ಆಯ್ತು, ಯಾರು ಹೋಗಕ್ಕಿಲ್ಲ, ಬರಕ್ಕಿಲ್ಲ. ಮುಂದೆ ಏನಾರ ಅನಾಹುತ ಆದ್ರೆ ನೀವೇ ಜವಾಬ್ದಾರಿ ಅದಕ್ಕೆ.
ಸಣ್ಣ ಸಣ್ಣ ಮಕ್ಳು ಹೋಗ್ತಿದಾವ ಅದ್ರಲ್ಲಿ. ಈ ಸಣ್ಣ ಸಣ್ಣ ಮಕ್ಕಳು ಹೋಗ್ತದ ಅದ್ರಲ್ಲಿ.
ಇಷ್ಟಿಷ್ಟು ಸಣ್ಣ ಸಣ್ಣ ಮಕ್ಕಳು ಹೋಗ್ತಾರ, ಬಿದ್ರೆ ಅದು ಅನಾಹುತಕ್ಕಿದ್ರೆ ಇದು ಅದು ದೊಡ್ಡ ಅನಾಹುತ ಆಗುತ್ತೆ.
ಹಾ, ಇಷ್ಟು ಸಣ್ಣ ಸಣ್ಣ ಮಕ್ಳು ಹೋಗ್ತಿದಾವ, ಬಿದ್ದು ಸತ್ರೆ. ಮೊನ್ನೊಂದ್ ಘಟನೆ ಆಗಿದೆ ಮಹಬೂಬ್ ನಗರ್ನಲ್ಲಿ ಬ್ರಿಡ್ಜಿನ ಮೇಲೆ, ಅದೇ ಘಟನೆ ಇಲ್ಲಿ ಆಗುತ್ತೆ. ಅವಾಗ ಬಂದು ಹತ್ತು ಇಪ್ಪತ್ತು ಸಾವಿರ ಇಟ್ಟು ಅವ್ರ ಬಾಯಾಗೆ ಮುಚ್ಚಿ ಹೋಗ್ಬಿಡಂತ್ರಿ. ಅವ್ರ ಮಕ್ಳು ಕಳ್ಕೊಂಡಿರೋರು ಇಷ್ಟ ಆಗ್ತಾರ ನೋಡ್ರಿ.
ಹೋಗ್ತೀರ ಅಷ್ಟೇ.
ಅವ್ರ ಮಕ್ಳು ಕಳ್ಕೊಳಕ್ಕೂ ಕಾರಣನ ನೀವು, ನೀವೇ ಕಾರಣ ಮಕ್ಳು ಕಳ್ಕೊಳಕ.
ಮಕ್ಳು ಕಳ್ಕೊಂಡ್ಮೇಲೆ ಏನ್ ದುಡ್ಡು ತಗೊಂಡ್ ಏನ್ ಮಾಡ್ಬೇಕು ನಾವು?
ಮೊನ್ನೆ ಕಳ್ಕೊಂಡಿದ್ ಮಗುಗೂ ನೀವೇ ಕಾರಣ, ಈ ಮತ್ತೆ ನೆಕ್ಸ್ಟ್ ಕಳೆದ್ರುನು ನೀವೇ ಕಾರಣ. ಅದಕ್ಕೆ ನೀವೇ ಹೊಣೆ ನೋಡ್ರಿ.
ಪ್ರಾಣ ಹೋದ್ರೆ ಪ್ರಾಣ ಯಾರು ಕೊಡೋದಿಲ್ಲ.
ಯಾರು ಕೊಡಲ್ಲ ಪ್ರಾ- ಪ್ರಾಣ ಹೋದ್ಮೇಲೆ.
ಇಲ್ಲ, ದುಡ್ಡು ಬರ್ತೈತಿ, ಯಾರ್ಯಾರೋ ಕೊಡ್ತಾರ ದುಡ್ಡು, ದುಡ್ಡು ಬರುತ್ತೆ.
ಹಾ, ದುಡ್ಡು ನಮಗೆ ಯಾವ ದುಡ್ಡು ಬೇಡ ಸರ್, ಯಾವ ದುಡ್ಡು ಬೇಡ ನಮಗೆ. ಇದು ಲೆಟ್ರಿನ್ ರೂಮ್ ಕ್ಲಿಯರ್ ಮಾಡಿ ಕೊಡ್ರಿ.
ಏನ್ ಮಕ್ಳು ಶೌಚಾಲಯನು ಚಲೋ ಮಾಡಿಕೊಡ್ರಿ.
ಈ ಒಂದ್ ವರ್ಷ ಆರ್ ತಿಂಗಳ ಸಟ್ಟು ಎಲ್ಲಾರ ತಲೆ ಮನವಿ ಮಾಡ್ಕೊಳಕತ್ತೀವಿ, ಇದನ್ನ ಕ್ಲಿಯರ್ ಮಾಡಿ ಕೊಡ್ರಿ ನಮಗೆ. ಇಲ್ಲಿ ಓಣ್ಯಾಗ ನಿಂದ್ರ ಇದನ್ನು ಇದು ಇಲ್ಲ, ಅದು ಲಾಯಕ್ ಇಲ್ಲ, ಅಷ್ಟು ಹೊಲಸು ಎದ್ದಾಗೈತೆ. ಅದ್ರಾಗಿಂದ ಹುಳ ಹಾವು ಬರಕತ್ತಾವು.
ಇದು ಕಟ್ಟಾಗೈತೆ ಅಣ್ಣ ವೀಡಿಯೋ, ಒಂದು ಫೋನ್ ಮಂತ.
ಆ ಹುಳ ಹಾವು ಹಾವು ಹುಳ.
ಬಂಧುಗಳು ನಮಸ್ಕಾರ, ನನ್ನ ಹೆಸರು ಮನಿತೆ ಅಂತೇಳಿ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಇವತ್ತು ಇಲ್ಲಿ ಹೆಣ್ಮಕ್ಳು ಇದ್ದಾರಲ್ಲ.
ಇವತ್ತಿನ ದಿವಸ ಏಳನೇ ವಾರ್ಡು ಮೆಹಬೂಬ್ ನಗರ ಗೋವಾ ಬೇಕರಿ ಹತ್ರ ಇರ್ತಕ್ಕಂಥ ಶೌಚಾಲಯ.
ಈಗಾಗಲೇ ಕೆಲವು ದಿನಗಳ ಹಿಂದೆ ಇದೇ ಜಾಗದಲ್ಲಿ ಇಲ್ಲಿ ಮುಂದೆ ಹೋದ್ರೆ ಆ ಮೋರಿ, ದೊಡ್ಡ ಮೋರಿಗೆ ಒಂದು ಆರು ವರ್ಷದ ಮಗು ಬಿದ್ದು, ದೊಡ್ಡ ಹಳ್ಳಕ್ಕೆ ನಾಲ್ಕು ವರ್ಷದ ಮಗು ಬಿದ್ದು ಮಗು ಪ್ರಾಣ ಕಳ್ಕೊಂಡಿದೆ.
ನಾಲ್ಕು ವರ್ಷ
ಇವತ್ತಿನವರೆಗೂ ಹೆಚ್ಚು ಕಮ್ಮಿ ವಾರ ಆಗ್ತಾ ಬಂತು, ಇವತ್ತಿನವರೆಗೂ ದೇಹ ಸಿಕ್ಕಿಲ್ಲ. ಮತ್ತೆ ಅದನ್ನ ಹುಡುಕುವಂತ ಪ್ರಯತ್ನ ಸರಿಯಾದ ರೀತಿ ನಡೀತಾ ಇಲ್ಲ. ಇದು ನಿಷ್ಕಾಳಜಿ ತೋರಿಸ್ತಾ ಇದೆ. ಬಂದಿದ್ದಾರೆ ರಾಜಕಾರಣಿಗಳು, ಒಂದಿಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ದಾರೆ, ಆದ್ರೆ ಇದು ಸಾಕಾಗಂಗಿಲ್ಲ. ಕೂಡಲೇ ಆ ಮಗು ದೇಹನ ಹುಡುಕೊಡ್ಬೇಕು, ಮತ್ತೆ ಏನು ಅವ್ರ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡ್ಬೇಕು. ಇದು ಒಂದನೇದು. ಇನ್ನು ಬಹಳ ಮುಖ್ಯವಾಗಿ ಇವತ್ತು ಇಡೀ ಗಂಗಾವತಿಲಿ ಎಲ್ಲ ಏರಿಯಾಗಳಲ್ಲೂ ಕೂಡ ಅನೇಕ ಈ ರೀತಿ ಸಮಸ್ಯೆಗಳಿದೆ. ಮುಖ್ಯವಾಗಿ ಇವತ್ತು ನಾವು ಈ ಮೆಹಬೂಬ್ ನಗರದ ಏಳನೇ ವಾರ್ಡಿನ ಶೌಚಾಲಯ, ಸಾಮೂಹಿಕ ಶೌಚಾಲಯ ಹತ್ರ ಇದ್ದೀವಿ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳೇ ಮತ್ತು ರಾಜಕಾರಣಿಗಳೇ, ಪೌರಾಯುಕ್ತರಾಗಿರ್ಬೋದು, ಗಂಗಾವತಿಯ ಶಾಸಕರಾಗಿರ್ಬೋದು, ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ಮತ್ತೆ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಸಚಿವರುಗಳಿಗೆ ನಾವು ಈ ಮೂಲಕ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಬಂದು ನೋಡ್ರಿ, ಮನುಷ್ಯರೆಲ್ಲ ಹಂದಿಗಳು ಒಳಗೋಗೋದಿಕ್ಕೂ ಲಾಯಕ್ ಇಲ್ಲದೆ ಇರ್ತಕ್ಕಂಥ ಜಾಗ ಅದು.
ಹಿಂಸೆ
ಒಂದು ಶೌಚಾಲಯ ಕೂಡ ನೆಟ್ಟಗಿಲ್ಲ, ಗಬ್ಬು ನಾರ್ತಾ ಇದೆ. ಪಕ್ಕದಲ್ಲಿ ಇವತ್ತು ಸಾವಿರಾರು ಜನ ವಾಸ ಮಾಡುವಂತ ಮನೆಗಳಿದಾವೆ. ಏನಾಗ್ತಾ ಇದೆ ಇದರಿಂದ? ಇದನ್ನ ಸ ಈ ಸಮಸ್ಯೆ ಸ್ಟಾರ್ಟ್ ಆಗಿನೇ ಒಂದು ವರ್ಷ ಆಯ್ತು. ಒಂದು ಸಣ್ಣ ಸಮಸ್ಯೆ ಪರಿಹರಿಸೋದಕ್ಕೆ ಒಂದು ವರ್ಷ ಬೇಕಾಗ್ತದಂದ್ರೆ ಪೌರಾಯುಕ್ತರಾಗಿರ್ಲಿ ಮತ್ತೆ ಸಂಬಂಧಪಟ್ಟ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದೀರಿ ನೀವು?
ಸತ್ತ ಮೇಲೆ ಬರ್ತಾರೆ ಎಲ್ಲಾರು.
ಇಲ್ಲಿ ಇಷ್ಟೊಂದ್ ಜನ ಮಹಿಳೆಯರು ಅವರು ಸಂಕಟದಿಂದ ಹೇಳ್ಕೊಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ಹೋಗ್ತಾರೆ, ಬಡವರು ವಾಸ ಮಾಡುವಂತ ಜಾಗ, ಸಣ್ಣ ಸಣ್ಣ ಮನೆಗಳಿರ್ತವೆ, ಶೌಚಾಲಯಗಳು ಇರೋದಿಲ್ಲ.
ಗುಡ್ಡಾಗ ಹೋದ್ರೆ ಏನ್ ಮಾಡೋದು?
ಸಾಮೂಹಿಕ ಶೌಚಾಲಯಗಳು ಇದ್ದಾಗ ಅನುಕೂಲ ಆಗ್ತದೆ. ಅವನ್ ಕಟ್ಟಿ ಬರೀ ಫಂಡ್ ಎತ್ತೋದಕ್ಕೆ ಕಟ್ಟೋದಾಗಿದ್ರೆ ಅದನ್ನ ಸರಿಯಾದ ರೀತಿ ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೆ ಶೌಚಾಲಯಗಳು ಕಟ್ಟಿರೋ ಉದ್ದೇಶ ಏನು? ನಾವು ಈ ಮೂಲಕ ಇವತ್ತು ಮಾಧ್ಯಮದ ಮೂಲಕ, ಈ ವಿಡಿಯೋಗಳ ಮೂಲಕ ಸಂಬಂಧಪಟ್ಟಂತ ಅಧಿಕಾರಿಗಳಲ್ಲಿ, ರಾಜಕಾರಣಿಗಳಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕೂಡಲೇ ತಾವುಗಳು ಎಚ್ಚೆತ್ಕೋಬೇಕು. ಈ ಒಂದು ಶೌಚಾಲಯನ ಉಪಯೋಗಕ್ಕೆ ಯೋಗ್ಯ ರೀತಿಲಿ ಮಾಡಬೇಕು ಮತ್ತು ಅದನ್ನು ಮೇಂಟೈನ್ ಮಾಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಇಡೀ ಏರಿಯಾದ ಹೆಣ್ಮಕ್ಳನ್ನ ಕರ್ಕೊಂಡು ಮುಂದಿನ ಹೋರಾಟ ರೂಪಿಸಬೇಕಾಗತ್ತೆ. ಅದೇ ರೀತಿ ಗಂಗಾವತಿಯ ಎಲ್ಲ ಬಡ ಜನರು ವಾಸ ಮಾಡುವಂತ ಏರಿಯಾಗಳಲ್ಲಿ ಏನು ಸಾಮೂಹಿಕ ಶೌಚಾಲಯಗಳಿದಾವಲ್ಲ, ಆ ಶೌಚಾಲಯಗಳು ಸರಿಯಾದ ರೀತಿ ನಿರ್ವಹಣೆ ಆಗ್ಬೇಕು ಅನ್ನೋದು ನಮ್ಮ ಮನವಿ. ದಯವಿಟ್ಟು ಕೂಡಲೇ ಈ ಸಮಸ್ಯೆನ ಪರಿಹರಿಸಬೇಕು ಅಂತ ಈ ಮೂಲಕ ಒತ್ತಾಯಿಸ್ತಿದ್ದೀವಿ.
ನಮ್ಮ ಹೋರಾಟ ಕೂಡ.
ಧನ್ಯವಾದಗಳು. ಶರಣು ಎ I D by.